ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ? ನಾ ಕಟ್ಟಿದ ಕನಸು ನುಚ್ಚು ನೂರಾಯ್ತಲ್ಲ. ಅಯ್ಯೋ, ಯಾವುದನ್ನು ನಾನು ಅಮೃತ ಅಂತ ತಿಳಿದಿದ್ದೀನೋ ಅದೇ ನನಗೀಗ ವಿಷವಾಯ್ತೆ. ಮಾತೆತ್ತಿದ್ರೆ ಈ ಮನೆಯಲ್ಲಿ ಸೀತಾ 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 ಅಂತ ಕರೀತಾರೆ. ಅಂದ್ರೆ ನಾನು ಈ ಮನೆಯಲ್ಲಿ ಕೇವಲ ದಾಸಿಯಾಗಿ ಬಿದ್ದಿರ್ಬೇಕೆ? ನನ್ನ ಗಂಡ ಇವರೆಲ್ಲರ ಗುಲಾಮರೇ? ಇಲ್ಲ, ನನಗೂ ನನ್ನದೇ ಆದ ಸುಖಗಳಿದೆ, ಆಸೆಗಳಿಲ್ಲವೇ? ಅವುಗಳನ್ನೆಲ್ಲ ಸಾಕಾರ ಮಾಡಿಕೊಳ್ಳಲೇಬೇಕು. ನಿಜ, ನನ್ನ ಸ್ಥಾನ ನಾನು ಉಳಿಸ್ಕೊಳ್ಬೇಕಾದ್ರೆ ಅವರೆಲ್ಲರನ್ನ ಈ ಮನೆಯಿಂದ ಹೊರ ಹಾಕಲೇಬೇಕು, ಹೊರ ಹಾಕಲೇಬೇಕು. ಹೌದು, ಎಲ್ಲಿ ಶರತ್ ಬರಕ್ ಹೇಳಿದೆ? ಯಾಕೆ ಇಷ್ಟೊತ್ತಾದ್ರೂ ಬರ್ಲಿಲ್ಲ? ನನ್ನ
ಹಲೋ ಸುಧಾ.
ಏನು, ಯಾಕಿಷ್ಟು ಲೇಟ್ ಮಾಡಿದ್ರೆ ಬರೋದಕ್ಕೆ?
ಸೋ ಸಾರಿ, ಕೋರ್ಟ್ ಕಡೆಗೆ ಹೋಗಿ ಬರುವಷ್ಟರಲ್ಲಿ ಇಷ್ಟೊಂದು ತಡವಾಯಿತು. ಹೌದು ಮಹಾರಾಣಿಯವರೇ, ಈ ಸೇವಕನ ಬರ ಹೇಳಲು ಕಾರಣವೇನು?
ಕಾರಣ ಇದೆ. ಕಾರಣ ಇಲ್ಲದೆ ಸುಮ್ಮನೆ ನಿನ್ನನ್ನು ಕರೆಸ್ಕೊಳ್ಳೋದಕ್ಕೆ ನನ್ನ ತಲೆ ಕೆಟ್ಟಿಲ್ಲ.
ಅದು ಏನದು ಬಿಡಿಸಿ ಹೇಳು ಸುಧಾ. ನನ್ನ ಮೇಲೆ ನಂಬಿಕೆ ಇಲ್ಲವೇ? ಅಥವಾ ಈ ಮನೆಯಲ್ಲಿ ಯಾರಾದರೂ ಭಯವೇ?
ಭಯ? ನನಗೆ ಭಯನ? ಈ ಮನೆಯಲ್ಲಿ ನನಗೆ ಯಾರ ಭಯನೂ ಇಲ್ಲ. ಆದ್ರೆ ನನ್ನ ಗಂಡ ಭರತ್ ಹಾಗೂ ಆ ನನ್ನ ಸವತಿ ಸೀತಾ ಅವರಿಬ್ಬರಿಗೂ ತಕ್ಕ ಪಾಠ ಕಲಿಸ್ಬೇಕಾಗಿದೆ. ಅದಕ್ಕೋಸ್ಕರನೇ ನಿನ್ನನ್ನು ಇಲ್ಲಿಗೆ ಕರೆಸ್ಕೊಂಡಿದ್ದು.
ಓಹೋ, ಒಳಗೆ ಒಳಗೆ ಹೊತ್ತಿ ಉರಿಯುತ್ತದೆ ಜ್ವಾಲೆ. ಇದನ್ನೇ ಬಳಸಿಕೊಂಡು ಇವಳ ಜೊತೆ ಸರಸವಾಡಲೇಬೇಕು. ಆ ಸುಧಾ, ಅವ್ರೇನಂತ ಕೇಳಬಹುದಿದ್ದಾರೆ?
ನನ್ನ ಮನಸ್ಸಿಗೆ ಮರೆಯಲಾರ್ದಂಥ ಬರೆ ಎಳೆದಿದ್ದಾರೆ. ಅವರನ್ನು ಹೀಗೆ ಬಿಡಬಾರ್ದು. ಅದನ್ನು ಮರೆಯೋದಕ್ಕೆ ನನ್ನಿಂದ ಸಾಧ್ಯನೇ ಇಲ್ಲ.
ಹೌದು ಸುಧಾ, ನಿನ್ನ ಮಾತು ನಿಜವೇ?
ಸುಳ್ಳು ಹೇಳೋದಕ್ಕೆ ನನ್ನ ತಲೆಯನ್ನು ಕೆಟ್ಟಿಲ್ಲ ಶರತ್. ಅತ್ತಿಗೆ ಮೈದನ ಸೇರಿ ನಾಟಕ ಆಡ್ತಾ ಇದ್ದಾರೆ. ನನ್ನ ಕಣ್ಣಿಗೆ ಮಣ್ಣೆರ್ಚಿದ್ದಾರೆ, ನನ್ನ ಬಾಳಿಗೆ ಬೆಂಕಿ ಇಟ್ಟಿದ್ದಾರೆ.
ಓ ಮೈ ಗಾಡ್, ಎಂತ ಭೀಕರ ಮಾತನಾಡಿದೆ ಸುಧಾ.
ಆ ಸೀತಾ, ಆ ಸೀತಾ ಹೊಟ್ಟೆಲಿ ಬೆಳೀತಾ ಇರೋದು ನನ್ನ ಗಂಡನ ಕೂಸು.
ಓ ಮೈ ಗಾಡ್, ಎಂತ ಭೀಕರ ಮಾತುಗಳು ಆಡಿದೆ ಸುಧಾ. ನನ್ನ ಕಣ್ಣುಗಳೇ ಕತ್ತಲ ಕವಿದಂತೆ ಆಯಿತು. ಇದಕ್ಕೆ ಸಾಕ್ಷಿ ಇವೆಯೋ?
ಆ ಸಾಕ್ಷಿ ಇದೆ. ಏನು ಅತ್ತಿಗೆಯ ಪ್ರೀತಿ, ಏನಿವರ ಸರಸ ಸಲ್ಲಾಪ ನೋಡಿ.
ಛೇ, ಹೆಣ್ಣುಗಳೇ ಹೀಗೆ ಏನು ಹರಿಯದ ಮುಗ್ಧರನ್ನು ಮರಳು ಮಾಡಿ ಬಲಿ ಹಾಕಿಕೊಂಡು ಬಿಡುತ್ತಾರೆ. ಹೆಣ್ಣೆಂದರೆ ಹೆಣವು ಕೂಡ ಕಣ್ಣು ಬಿಡುತ್ತದೆ. ಪಾಪ, ನಿನ್ನಂತ ಪತಿರತಿಗೆ ಇಂಥ ಗತಿ ಬರಬಾರದಾಗಿತ್ತು.
ಏನ್ ಮಾಡೋದು ಶರತ್, ಪಾಲಿಗೆ ಬಂದದ್ದೇ ಪಂಚಾಮೃತವೆಂದು ಅನುಭವಿಸಲೇಬೇಕಲ್ಲ. ಒಟ್ಟಾರೆ ನನ್ನ ಹಣೆ ಬರಹ, ನನ್ನ ಹಣೆ ಬರಕ್ಕೆ ಹೊಣೆ ಯಾರು ನೀವೇ ಹೇಳಿ? ನನಗೆ ಮಾಡಿದ ಅನ್ಯಾಯಕ್ಕೆ ಅವರಿಬ್ಬರು ಕಣ್ಣೀರು ಸುರಿಸ್ಬೇಕು.
ಆಯ್ತು ಸುಧಾ, ನೀನು ಹೇಗೆ ಹೇಳುವೆಯೋ ಹಾಗೇ ಕೇಳುವೆ. ಆದರೆ ಮಾತ್ರ ನನಗೆ ನಿನ್ನ ಪ್ರೀತಿ ಬೇಕು, ನಿನ್ನ ತೋಳಲ್ಲಿ ನಲಿದಾಡಬೇಕು.
ಶರತ್, ನನಗೂ ಅದೇ ಬೇಕಾಗಿರೋದು. ತಾಳಿ ಕಟ್ಟಿದ ಗಂಡ ಅಂತೂ ನನ್ನಿಂದ ದೂರ ಆದ. ಆದ್ರೆ ಈ ನನ್ನ ಬಯಕೆಯನ್ನು ಈಡೇರಿಸುವುದು ನಿನ್ನ ಸಹಕಾರ ಬೇಕೇ ಬೇಕು. ನನ್ನ ತಪ್ಪುಗಳನ್ನು ಮನ್ನಿಸಿ ಈ ನನ್ನ ತೋಳು ತೆಕ್ಕೆಯ ಬಂಧನದಲ್ಲಿ ಬಂಧಿಯಾಗು ಶರತ್.
ನಿನ್ನ ಮಾತಿಗೆ ಸೋತು ಹೋದೆ ಸುಧಾ. ಬಹಳ ದಿನದಿಂದ ನನ್ನ ಹೃದಯ ಮಿಳುಕುತ್ತದೆ. ನೀನು ದೊರಕಿದ್ದು ನನಗೆ ತುಂಬಾ ಅದೃಷ್ಟವಂತ ನಾನು.
ಶುರುವಾಗಲಿ ಪ್ರಣಯ ಗೀತೆ. ಬನ್ನಿ ಶರತ್.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯವಾದ ದೇಗುಲ ಪ್ರೀತಿಯೇ ದೇವರು, ಹೃದಯವಾದ ದೇಗುಲ ಪ್ರೀತಿಯೇ ದೇವರು, ಕಾಯವಾದ ಮನಸ ಆರಾಧಿಸು, ಕಾಯವಾದ ಮನಸ ಆರಾಧಿಸು. ಓ ಪ್ರೇಮಿಗೆ ಪ್ರೇಮಿಗೆ, ಓ ಪ್ರೇಮಿಗೆ, I love you, I love you. ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗಬಲ್ಲದೆಯ ಚಂದ್ರನಿಲ್ಲದೆ. ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಕಾಟ, ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ನೆರಳಲ್ಲಿ ನಿನ್ನದೇ ಛಾಯೆ. ಏನಿದು ಮಾಯೆ, ಏನಿದು ಮಾಯೆ.
ಇದೇನು ಮನೆ ಅಂತ ತಿಳಿದುಕೊಂಡಿದ್ಯೋ ಅಥವಾ ಸ್ಮಶಾನ ಅಂತ ತಿಳಿದುಕೊಂಡಿದ್ಯೋ?
ಏ ಸೀತಾ, ನನಗೆಲ್ಲ ಗೊತ್ತಿದೆಯೇ. ನನ್ನ ಪಾಡಿಗೆ ನನ್ನನ್ನು ಬಿಟ್ಬಿಡು. ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗಿ ಬಿದ್ದಿರು.
ಏನಂತೆ ನೀನು? ನನಗೇನಾಗಬೇಕು ಅಂತ ಕೇಳ್ತಿದ್ದೀಯಾ? ಏಯ್, ನಿನಗೇನಾದ್ರೂ ಹುಚ್ಚಿಗೆ ಹಿಡ್ದಿದ್ದೇನೆ?
ಹೌದು, ನನ್ನ ತಲೆ ಕೆಟ್ಟಿದೆ. ನಿನಗೆ ಯಾಕೆ ಬೇಕು? ಇದಕ್ಕೆಲ್ಲ ಕಾರಣ ಯಾರು ಗೊತ್ತಾ?
ಯಾರು?
ನೀನು.
ಏನು?
ಹಾ, ನೀನು.
ಏನಂತೆ ನೀನು? ಇದಕ್ಕೆಲ್ಲ ಕಾರಣ ನಾನಾ?
ಹೌದೇ ಹೌದು.
ಹೌದು, ಮೈದುನ ಮಗನೆಂಬುದನ್ನು ಮರೆತು ಅವನ ಜೊತೆ ಚಕ್ಕಂದವಾಡಿ ನಿನ್ನ ಹೊಟ್ಟೆಯಲ್ಲಿ ಕೂಸು ಬೆಳೆಸಿಕೊಂಡು ಇವಳ ಹೊಟ್ಟೆಯಲ್ಲಿ ಕಲ್ಲು ತುಂಬಿದೆಯಲ್ಲ ದ್ರೋಹಿ.
ಏಯ್, ಮುಚ್ಚೋ ಬಾಯ್ನ. ಏನಂತೀಯೋ ಏ ಮನೆ ಹಾಳ? ನನ್ನ ಮನೆಗೆ ಬಂದು ನನ್ನ ಮುಂದೆನೆ ಮಾಡಬಾರ್ದ ಹೇ ಕೆಲಸವನ್ನು ಮಾಡಿ ಈಗ ನನ್ನ ಮೈದನ ಬಗ್ಗೆ ಕೆಟ್ಟ ಸಂಬಂಧವನ್ನು ಕಟ್ತೀಯನೋ ಪಾಪಿ!
ಏ
ಇನ್ನೊಂದು ಮಾತು ನಿನ್ನ ಬಾಯಲ್ಲಿ ಬಂದಿದ್ಯಾದ್ರೆ ನಿನ್ನ ಕರುಳ ಬಗ್ದು ತೋರಣ ಕಟ್ಬಿಡ್ತೇನೆ, ಹುಷಾರ್.
ಏ ಮನೆ ಹಾಳಿ, ನನ್ನ ಮುಂದೆನೆ ಅವನಿಗೆ ಆವಾಜ್ ಹಾಕ್ತೀಯೇನೆ? ಅವನನ್ನ ನಾನೇ ಕರ್ಸ್ಕೊಂಡಿದ್ದು. ನನಗೆಲ್ಲ ಗೊತ್ತಿದೆಯೇ. ನಿನ್ನ ಹೋಗು ನನ್ನ ಗಂಡನ ನಾಟಕ ಏನಂತ ನನಗೆ ಚೆನ್ನಾಗಿ ಗೊತ್ತು.
ಅವನ ಜೊತೆ ಸುತ್ತಾಡ್ತೀನಿ, ಅವನ ಜೊತೆ ನಾನು ಮಜಾ ಮಾಡ್ತೀನಿ, ಜಾಲಿ ಮಾಡ್ತೀನಿ. ಅದನ್ನೆಲ್ಲ ಕೇಳೋದಕ್ಕೆ ನೀನ್ ಯಾರೇ?
ನಾನು ಯಾರು ಅಂತ ಕೇಳ್ತಾ ಇದ್ದೀಯಾ? ಯಾರಿಲ್ದ ಪರದೇಶಿಯಾದ ನಿನ್ನನ್ನ ನನ್ನ ಮೈದನ ಮನೆಗೆ ಕರೆದುಕೊಂಡು ಬಂದಾಗ ಮನೆ ತುಂಬಿಸಿಕೊಂಡು ಸೊಸೆಯನ್ನಾಗಿ ಮಾಡ್ದೋಳು ನಾನು. ಆ ಕೃತಜ್ಞತೆ ಇಲ್ಲದೆ ಬಾಯಿಗೆ ಬಂದ ಹಾಗೆ ಮಾತಾಡ್ತೇನೆ ನೋಡು. ಒಂದು ಕ್ಷಣ, ಒಂದು ಕ್ಷಣ ಈ ಮನೇಲಿ ನಿಲ್ಬೇಡ. ನಡಿ ಆಚೆ, ನಡಿ ಆಚೆ.
ಏಯ್! ನಾನೇಕೆ ಹೋಗ್ಬೇಕು? ನಾನು ಕೂಡ ನಿನ್ನಂತೆ ಈ ಮನೆಗೆ ಸೊಸೆಯಾಗಿ ಬಂದವಳು. ಹಾ, ನಿನ್ನಷ್ಟೇ ಹಕ್ಕು ನನಗೂ ಈ ಮನೇಲಿದೆ. ನನ್ನ ಪಾಲಿಗೆ ಬರಬೇಕಾದದ್ದನ್ನ ಬೇಸಾಕು, ಹೋಗ್ತೀನಿ.
ಪೆದ್ದ ಮೈದುರನ್ನು ಸಾಕಿಕೊಂಡು ಇದ್ದ ಬದ್ದಲ್ಲ ಆಸ್ತಿಗೆಲ್ಲ ವಾರಿಸ್ತಾರ ತಾವೇ ಎಂದು ಅಹಂಕಾರದಿಂದ ಮೆರೆತಿರುವ ನಿನ್ನಗೆ ಬುದ್ಧಿ ಕಲಿಸಲು ಬಂದಿರುವೆ.
ಮುಚ್ಚಲೇ ಬಾಯ್ನ. ನನಗೆ ಬುದ್ಧಿ ಹೇಳಲಿಕ್ಕೆ ನನ್ನ ಕೊಳಗೆ ತಾಳಿ ಕಟ್ಟಿದ ನನ್ನ ಗಂಡನಿದ್ದಾನೆ. ಆದ್ರೆ ನೀನೇನು ಕಂಡ ಕಂಡ ಹೆಣ್ಣಿನ ಜೊತೆ ನೀನು ನಿಮ್ಮಣ್ಣ ಸುತ್ತಾಡ್ತಿರುವ ವಿಚಾರ ನನ್ನ ಮೈದನ ಲಕ್ಷ್ಮಣನಿಗೆ ಏನಾದ್ರೂ ಗೊತ್ತಾಗಿದ್ದೆ ಆದ್ರೆ ಒತ್ತು ಬುದ್ಧಿ ಕಲ್ಸಿಕೆಯಲ್ಲಿ ಬಂದೆ ಬರ್ತಾನೆ. ಇಲ್ಲವಾದ್ರೆ ಇಲ್ಲಿಂದ ಹೊರಟೋಗು ಒಂದು, ಇಲ್ಲವಾದ್ರೆ ನಿನ್ನ ದೇಹ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೆ ಒಂದು. ಹೋಗೋ ಇಲ್ಲಿಂದ.
ಏಯ್! ಇರಲಿ ಇರಲಿ, ಈಗ ಯುದ್ಧ ಪ್ರಾರಂಭವಾಗಿದೆ. ಇದರಲ್ಲಿ ಗೆಲ್ಲುವುದು ನಾನೇ. ಈ ಮನೆಯಿಂದ ಹೊರ ಹೋಗಲು ಸಿದ್ಧ ಮಾಡಿಕೊ. ಗರತಿ ಅಂತ ನೀನು, ಹುಲಿ ಅಂತ ನಿನ್ನ ಮೈದನ ಗರ್ಜಿಸುವ ನಿನ್ನ ಮೈದನ ಲಕ್ಷ್ಮಣನಿಗೂ ಚಟ್ಟ ಕಟ್ಟುವುದೇ ನನ್ನ ಮುಂದಿನ ಗುರಿ. ಬರುತ್ತೇನೆ.
ಹೋಗಲೇ ದುಷ್ಟ, ಹೋಗು. ನಿನ್ನ ಪಾಪದ ಕೊಡ ನನ್ನಿಂದ ಉರುಳಬೇಕಂತ ಕಾದಿದೆ. ಎಂಥೆಂಥವರನ್ನು ಎದುರು ಹಾಕೊಂಡಿದ್ದೀನಿ ಅಂದಾಗ ನಿನ್ನಂಥ ಮೂರ್ಖರು ನನ್ನ ಕೈಯಲ್ಲಿ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಾರೋ.
ಏ ಬಡ ಭಿಕಾರಿ, ಶಿವ ಪೂಜೆಗೆ ತೆರಳಿ ಬಿಟ್ಟಂತೆ ಬಂದು ಬಿಟ್ಟಲೆ, ನನ್ನ ಸುಖವನ್ನೆಲ್ಲ ಮಣ್ಣು ಪಾಲು ಮಾಡಿ.
ಏನಂದೆ ನೀನು? ನನಗೆ ಬಡ ಭಿಕಾರಿ ಅನ್ನುತ್ತೀಯಾ? ಏನು ಇಲ್ಲದ ಅನಾಥೆ ನೀನು. ಏನು ಅರಿಯದ ನನ್ನ ಮೈದನಿಗೆ ಮಳ್ಳು ಹೃದಯ ಹೆಚ್ಚಿ ಅವನನ್ನು ಮದುವೆ ಮಾಡಿಕೊಂಡು ಈ ಮನೆಗೆ ಬಂದು ನನಗೆ ಬಾಯಿಗೆ ಬಂದ ಹಾಗೆ ಮಾತಾಡ.
ಅತ್ತಿಗೆ, ನಮ್ಮಲ್ಲಿ ನನ್ನ ಹೆಂಡತಿ
ಯಾವ ರೀತಿ ನನ್ನ ಬಾಯಿ ಬಂದಂತೆ ಮಾತಾಡ್ತಾಳೆ ನೋಡಿ ನಿಮ್ಮ ಅತ್ತಿಗೆ. ನಾನು ಈ ಮನೇಲಿ ಇರಬಾರ್ದಂತೆ, ನಾನ್ ಪಾಪಿಯಂತೆ. ಅಯ್ಯಯ್ಯೋ, ಒಂದೇ ಎರಡೇ ನೀವಿಲ್ಲದೆ ಇದ್ದಾಗ ಬಾಯಿಗೆ ಬಂದಂತೆ ಮಾತಾಡ್ತಾಳೆ. ಇಲ್ಲ ರೀ, ಅರೆ ಕ್ಷಣ ಈ ಮನೇಲಿ ನಾನು ನಿಲ್ಲೋದಿಲ್ಲ ರೀ, ನಾನು ನಿಲ್ಲೋದಿಲ್ಲ.
ನಿಲ್ಲಿಸುದ ಅತ್ತಿಗೆ, ಬುದ್ಧಿ ಹೇಳಬೇಕಾದ್ರೆ ನೀವೇ ಈ ರೀತಿ ವರ್ತಿಸುವುದು ಸರಿ? ಮೊದಲು ಸತ್ಯ ಏನೆಂದು ಹೇಳು.
ಹೇಳ್ತೀನಪ್ಪ, ಹೇಳ್ತೀನಿ. ಯಾವ ಬಾಯಿಯಿಂದ ಹೇಳು ಆ ಕಟು ಸತ್ಯವನ್ನ? ನೀನು ತಿಳಿದುಕೊಂಡ ಹಾಗೆ ನಿನ್ನ ಹೆಂಡತಿ ಒಳ್ಳೇದಲ್ಲ. ಆ ವಜ್ರಕಾಂತನ ತಮ್ಮ ಶರತ್ನೊಂದಿಗೆ ನಿನ್ನ ಹೆಂಡತಿ ಚಕ್ಕಂದ ಮಾಡ್ತಾ ಇದ್ಲು. ಇದನ್ನ ತಿಳಿದು ಬುದ್ಧಿವಾದ ಹೇಳಲಿಕ್ಕೆ ಹೋದ ನನಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದಾಳೆ. ನನ್ನ ಮಾತನ್ನ ನಂಬ ಭರತ.
ಅತ್ತಿಗೆ, ಇದೇನಮ್ಮ ನಿಮ್ಮ ಮಾತು? ನನ್ನ ಕಿವಿಯಲ್ಲಿ ಕಬ್ಬಿಣದ ಸಲಕೆ ಬಡದಂತಾಯಿತು, ನನ್ನ ಕಣ್ಣಲ್ಲಿ ಕತ್ತಲು ಕವಿದಂತಾಯಿತು. ನಾನು ಇದನ್ನು ಹೇಗೆ ನಂಬಲಿ ಅತ್ತಿಗೆ?
ನೋಡಿ ನೋಡಿ ನೋಡಿ, ಹಾಲಿನಂಥ ನನ್ನ ಶೀಲಕ್ಕೆ ಯಾವ ರೀತಿ ಕಪ್ಪು ಮಸಿ ಬಳಿತಾ ಇದ್ದಾಳೆ ಈ ನಿಮ್ಮ ಅತ್ತಿಗೆ. ಇಲ್ಲ ರೀ, ಇನ್ಮೇಲೆ ನಾನೇ ಮನೇಲಿ ಇರುವುದಿಲ್ಲ. ನೀವೇ ನನ್ನ ದೈವ ಅಂತ ಪೂಜಿಸ್ತಾ ಇದ್ದೆ. ನನ್ನಂಥವಳ ಮೇಲೆ ಈ ರೀತಿ ನಾಟಕಾಡಿ ಈ ರೀತಿ ಕತೆ ಕಟ್ಟುತ್ತಾ ಇದ್ದಾಳೆ ನಿಮ್ಮ ಅತ್ತಿಗೆ.
ಏನಂದೆ? ನಾನು ನಿನ್ನ ಬಗ್ಗೆ ಕತೆ ಕಟ್ತಾ ಇದ್ದೀನ?
ಅಲ್ವಾ?
ನೋಡು, ಮಾಡಿದ ತಪ್ಪನ್ನು ಒಪ್ಪಿಕೊಂಡು ನಿನ್ನ ಗಂಡನ ಪಾದಕ್ಕೆ ಬಿದ್ದು ಕ್ಷಮೆ ಕೇಳು. ಇಲ್ಲ ನಿನ್ನಂಥವಳಿಗೆ ನರಕವೇ ಗತಿಯಾಗುತ್ತೆ.
ಸೀತಾ, ಏನು ನಡೀತಾ ಇದೆ ಇಲ್ಲಿ? ಒಡ ಹುಟ್ಟಿದ ಅಕ್ಕ ತಂಗಿಯರಿದ್ದ ನೀವು ಇಂದೇಕೆ ಬದ್ಧ ಹೊೈರಿಗಳಂತೆ ವಾದ ಮಾಡುತ್ತಿರುವಿರಿ?
ಅದೇ ತಿಳಿಯುತ್ತಿಲ್ಲ ಅಣ್ಣ ನನಗೆ. ಅತ್ತಿಗೆ ಬಸರು ಎಂದು ಖುಷಿಯಿಂದ ಆಟಕ್ಕೆ ಸಾಮಾನು ಮತ್ತು ಬಟ್ಟೆಯನ್ನು ತಂದರೆ ಇಲ್ಲಿ ರಣರಂಗವೇ ನಡೆದಿದೆ ಅಣ್ಣ, ರಣರಂಗವೇ ನಡೆದಿದೆ.
ನೀವು ಬಂದ್ರೆ ಬನ್ನಿ, ಇಲ್ದಿದ್ರೆ ಇವ್ರ ಜೊತೆ ಇಲ್ಲೇ ಬಿದ್ದು ಸಾಯಿರಿ. ನಾ ಹೊರಟು ಹೋಗ್ತೀನಿ ಮನೆ.
ಎಲ್ಲು ಸುಧಾ, ಬೇಡಮ್ಮ, ಈ ಮನೆ ಬಿಟ್ಟು ಹೋಗಬೇಡ. ಹಾಲಿನಂತೆ ಇದ್ದ ಈ ಮನೆಗೆ ಹಾಲ ಹಾಲ ಬೆರೆಸಿ ಹಾಳು ಮಾಡಬೇಡ. ನಿನಗೇನಾಗಿದೆ ಹೇಳು, ಅದನ್ನು ನಾನು ಸರಿ ಮಾಡುತ್ತೇನೆ.
ನಾನು ಹೇಳ್ತೀನಿ ರೀ, ನಾನು ಹೇಳ್ತೀನಿ. ಇವಳು ಮನೆ ಬೆಳಕಾಗುವ ಹೆಣ್ಣಲ್ಲ ರೀ, ಮನೆ ಹಾಳು ಮಾಡುವ ಒಂದು ಹುಣ್ಣು.
ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡಬೇಕು, ಸುಮ್ಮನೆ ಹುಚ್ಚರಂತೆ ಮಾತನಾಡಬಾರದು.
ಹೌದು ಹೌದು ಹೌದು, ನನಗೆ ಈ ಮನೆಯಲ್ಲಿ ಹುಚ್ಚಿಡ್ದಿದೆ. ಇನ್ನು ಹುಚ್ಚಿಡ್ದ ನನಗೆ ಈ ಮನೆಯಲ್ಲಿ ಏನು ತಾನೇ ಕೆಲಸ? ನೀವೇ ಚೆನ್ನಾಗಿರಿ, ನಾನೇ ಮನೆ ಬಿಟ್ಟು ಹೊರಟೋಗ್ತೀನಿ.
ಬೇಡ ಅತ್ತಿಗೆ, ಬೇಡ. ನೀವು ಇಲ್ಲದೆ ನಾನು ಬದುಕಲಾರೆ. ನನ್ನ ಹೆಂಡತಿಗೆ ನಾನು ಬುದ್ಧಿ ಹೇಳುತ್ತೇನೆ.
ಬುದ್ಧಿ ಹೇಳಿಸ್ಕೊಳ್ಳುವಷ್ಟು ದೊಡ್ಡಿ ನಾನಲ್ಲ ರೀ, ಅಂತ ತಪ್ಪು ನಾನೇನು ಮಾಡಿಲ್ಲ. ನಿಮ್ಮತ್ತಿಗೆ ಮೈದುನರ ಕಣ್ಣೀರಿನ ಆಟ ನಾಟಕ ನನಗೆ ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ನೋಡಿ, ನೀವು ಬಂದ್ರೆ ಬನ್ನಿ, ಇಲ್ಲ ಅಂದ್ರೆ ಇಲ್ಲೇ ಬಿದ್ದಿರಿ. ನಾನು ಹೊರಟು ಹೋಗ್ತೀನಿ ಮನೆ ಬಿಟ್ಟು.
ನಿಲ್ಲಿಸುದ, ನಿಲ್ಲಿಸುದ. ನೀನು ನನ್ನ ಸೊಸೆ ಎಲ್ಲಮ್ಮ, ನನ್ನ ಮಗಳೆಂದು ಭಾವಿಸಿ ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಈ ಮನೆಯ ಒಡೆಯಬೇಡಮ್ಮ, ಅಣ್ಣ ತಮ್ಮರನ್ನು ಅಗಲಿಸಬೇಡ, ಒಂದಾಗಿದ್ದ ನಮ್ಮ ಸಂಸಾರನ ಅಗಲಿಸಬೇಡ. ಊರಿನ ಜನ ನೋಡಿ ನಗುವಂತೆ ಮಾಡಬೇಡಮ್ಮ, ನಗುವಂತೆ ಮಾಡಬೇಡ. ನೀನೇ ಈ ಮನೆಯ ಜವಾಬ್ದಾರಿಯನ್ನು ತೆಗೆದುಕೋ, ನಾವು ನೀನು ಹೇಳಿದಂತೆ ಕೇಳುತ್ತೇವೆ.
ಹೌದಾ? ಹಾಗಾದ್ರೆ ಈ ಬಾಂಡಿನ ಮೇಲೆ ಸಹಿ ಮಾಡಿ. ನಿಜ, ಈ ಮನೆನ ನನ್ನ ಹೆಸರಿಗೆ ಬರಿಬೇಕು. ಯಾಕೆಂದ್ರೆ ನಾಳೆ ಮತ್ತೇನಾದ್ರೂ ಅಂದು ನನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ರೆ ನಾನು ಎಲ್ಲಿಗೆ ಹೋಗ್ಲಿ? ಕಾರಣ ಸಹಿ ಮಾಡಿ.
ಆಯ್ತಮ್ಮ, ಸಹಿ ಮಾಡುತ್ತೇನೆ. ಒಟ್ಟಾರೆ ನನ್ನ ಮನೆಯ ಒಡೆಯದಿದ್ರೆ ಅಷ್ಟೇ ಸಾಕು.
ಅಣ್ಣ ನಿಲ್ಲು, ಅಣ್ಣ ನಿಲ್ಲು. ನಿಮ್ಮ ಹೆಸರಿಗಿದ್ದ ಈ ಆಸ್ತಿಯನ್ನು ಬೇರೆಯವರ ಹೆಸರಿಗೆ ಬರೆಯಲು ಈ ಲಕ್ಷ್ಮಣ ಒಪ್ಪುವುದಿಲ್ಲ. ನಾಳೆ ನಿಮ್ಮನ್ನು ಹೊರಹಾಕಿದರೆ ಯಾರಿದ್ದಾರೆ ಅಣ್ಣ, ಯಾರಿದ್ದಾರೆ?
ಲಕ್ಷ್ಮಣ ನೋಡು, ಒಂದು ಪಕ್ಷದಲ್ಲಿ ಬೀದಿ ಬೀದಿಲಿ ಹೋಗಿ ಭಿಕ್ಷೆ ಬೇಡಿದ್ರು ಪರವಾಗಿಲ್ವ, ಭಿಕ್ಷೆ ಬೇಡಿದ್ರು ಪರವಾಗಿಲ್ಲ. ಈ ಮನೆಯಲ್ಲಿ ಹಂಗಿನ ಕೂಳಾಗಿ ನಾವಿರಬಾರ್ದಪ್ಪ, ನಾವಿರಬಾರ್ದು. ಎಲ್ಲಾದ್ರೂ ದೂರ ಹೋಗೋಣ, ಎಲ್ಲಾದ್ರೂ ದೂರ ಹೋಗಿ ಬದುಕೋಣ, ನಡ್ರು ಹೋಗೋಣ.
ಹೌದು ಅಣ್ಣ, ಅತ್ತಿಗೆ ನಮ್ಮ ಹೆತ್ತವರು ಸತ್ತು ಹೋದ ಮೇಲೆ ಮಮತೆಯಿಂದ ಸಾಕಿ ಬೆಳೆಸಿದ್ದೀರಾ. ನಾವು ನಿಮ್ಮಿಬ್ಬರ ಕಾಲುಗಳನ್ನು ತೊಳೆದು ನೀರು ಕುಡಿಬೇಕು ಅತ್ತಿಗೆ, ನೀರು ಕುಡಿಬೇಕು. ನಿಮ್ಮ ಋಣ ಭೂಮಿಯಷ್ಟು ಭಾರ, ಆಕಾಶದಷ್ಟು ಎತ್ತರ.
ಆಕಾಶದಷ್ಟು ಎತ್ತರವಿದೆ ಅತ್ತಿಗೆ, ಆಕಾಶದಷ್ಟು ಎತ್ತರವಿದೆ.
ಲಕ್ಷ್ಮಣ,
ಅದನ್ನು ಮರೆತರೆ ಮನುಷ್ಯತ್ವವಲ್ಲ ಅತ್ತಿಗೆ, ಅದನ್ನು ಮರೆತರೆ ಮನುಷ್ಯತ್ವವಲ್ಲ ಅತ್ತಿಗೆ.
ಇರಲು ಬಿಡು ಲಕ್ಷ್ಮಣ. ಸುಧಾ ಚೆನ್ನಾಗಿದ್ದರೆ ನಾವು ಚೆನ್ನಾಗಿದ್ದಂತೆ ತಾನೆ. ಮುಂದೆ ದೇವರು ಮಾಡಿಸಿದಂತೆ ಆಗಲಿ. ತೆಗೆದುಕೊಳ್ಳಮ್ಮ. ಈಗಲಾದರೂ ನಿನ್ನ ಮನಸ್ಸಿಗೆ ಸಮಾಧಾನ ಆಯ್ತೇನು?
ಅಣ್ಣ, ನನ್ನ ಹೆಂಡತಿಗೆ ನಾನು ಬುದ್ಧಿ ಹೇಳುತ್ತೇನೆ ಅಣ್ಣ. ನನ್ನ ಹೆಂಡತಿ ಮಾಡಿದ ತಪ್ಪಿಗೆ ನಾನು ನಿನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳುವೆ ಅಣ್ಣ.
ಹೇ ದೇವ ಮಾರುತೇಶ್ವರ, ಈ ರೈತ ಮನೆತನದಲ್ಲಿ ಇನ್ನು ಏನೇನು ಕಾದಿದೆಯೋ ತಂದೆ, ಏನೇನು ಕಾದಿದೆಯೋ? ಯಾವ ಹೆಣ್ಣಿನ ಕೆಟ್ಟ ದೃಷ್ಟಿ ಬಿತ್ತೋ, ಯಾವ ಹೆಣ್ಣಿನ ಕೆಟ್ಟ ದೃಷ್ಟಿ ಬಿತ್ತೋ ಈ ನನ್ನ ಮನೆಗೆ? ತಂದೆ ಗಬ್ಬೂರೇಶ್ವರ, ನೀನೇ ಕಾಪಾಡಬೇಕು ತಂದೆ, ನೀನೇ ಕಾಪಾಡಬೇಕು.
ಒಳಗೆ ನಡೆಯಿರಿ. ಇಲ್ಲಿ ನಡೆದ ಘಟನೆ ಒಂದು ಕೆಟ್ಟ ಕನಸೆಂದು ಮರೆತು ಬಿಡೋಣ. ಇಂದಿನಂತೆ ಎಲ್ಲರೂ ಸಂತೋಷದಿಂದ ಬಾಳೋಣ. ಸುಧಾ ಹೇಳಿದಂತೆ ಸಂಸಾರ ನಡೆಸೋಣ.
ಜನಕನ ಮಾತಾ ಶಿರದಲ್ಲಿ ಧರಿಸಿದ ಅನುಪಮ ರಘುರಾಮ, ತ್ಯಾಗವೇ ನಿಜ ಧರ್ಮ. ಮನೆಯಲ್ಲಿ ಬಿರುಕು ಬದುಕಿಗೆ ಕೆಡಕು ಎನ್ನುವ ಈ ನೀತಿ ತಿಳಿದರೆ ಸುಖ ಶಾಂತಿ. ಆ ಓ, ಆ, ಓ.